ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಬೋಸೆದೇವರಹಟ್ಟಿ ಗ್ರಾಮದ ಬೋಸೆ ರಂಗಸ್ವಾಮಿ ಶನಿವಾರ ದಾಸೋಹ ಮತ್ತು ದೇವರ ಎತ್ತು ಓಡಿಸುವುದು ಅದ್ದೂರಿಯಾಗಿ ನಡೆಯಿತು. ಬುಡಕಟ್ಟು ಸಂಸ್ಕೃತಿ ಸಂಪ್ರದಾಯದಂತೆ ಗ್ರಾಮದಲ್ಲಿ ನಾಲ್ಕು ದಿನಗಳ ಕಾಲ ಅದ್ದೂರಿಯಾಗಿ ಈ ಜಾತ್ರೆಯನ್ನು ಆಚರಣೆ ಮಾಡಲಾಯಿತು. ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಶ್ರೀ ಸ್ವಾಮಿಯು ದೇವರ ಎತ್ತುಗಳೊಂದಿಗೆ ಹಾಗೂ ಸಕಲ ಬಿರುದ ಬಾವಲಿಗಳೊಂದಿಗೆ ಹಿರೇಕೆರೆ ಕಾವಲಿನ ಮೂಲಕ ಜಾತ್ರಾ ಸ್ಥಾನಕ್ಕೆ ಆಗಮಿಸಲಾಯಿತು. ದೇವರ ಎತ್ತುಗಳೊಂದಿಗೆ ಮೆರವಣಿಗೆ ಸಾಗಿತು. ಪಲ್ಲಕ್ಕಿಯಲ್ಲಿ ದೇವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಛತ್ರಿ, ಚಾಮರ, ಡೊಳ್ಳು ವಾದ್ಯಗಳೊಂದಿಗೆ ಬುಡಕಟ್ಟು ಸಂಪ್ರದಾಯದಂತೆ ಮೆರವಣಿಗೆ ಮೂಲಕ ಕರೆದೊಯ್ಯಲಾಯಿತು. ನಂತರ ಪೂಜೆ, ಮಂಗಳಾರತಿ ನಡೆಸಲಾಯಿತು. ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶ್ರೀ ಸ್ವಾಮಿಗೆ ಮಹಾಪೂಜೆ ಮತ್ತು ದಾಸರಿಂದ ಪಂಜಿನ ಸೇವೆ, ಹುರುಳು ಸೇವೆ ನಡೆಯಿತು. ಪ್ರತಿ ವರ್ಷದಂತೆ ಈ ಜಾತ್ರೆಯು ನಾಲ್ಕು ದಿನಗಳ ಕಾಲ ನಡೆಯಲಿದ್ದು, ಭಾನುವಾರದಂದು ಶ್ರೀ ಬೋಸೆ ರಂಗಸ್ವಾಮಿ ದೇವರನ್ನ ಗ್ರಾಮಸ್ಥರು ಗ್ರಾಮಕ್ಕೆ ಅದ್ದೂರಿಯಾಗಿ ಸಕಲ ಬಿರುದಾವಳಿಗಳೊಂದಿಗೆ ಗ್ರಾಮಕ್ಕೆ ಕರೆತಂದು ಸಕಲ ಪೂಜಾ ವಿಧಿವಿಧಾನಗಳ ಮೂಲಕ ಗುಡಿದುಂಬಿಸಲಾಯಿತು. ನಂತರ ಜಾತ್ರೆಗೆ ತೆರೆ ಬೀಳಲಿದೆ. ಇದೇ ವೇಳೆ ನಿವೃತ್ತ ತಹಶೀಲ್ದಾರ್ ಎನ್ ರಘುಮೂರ್ತಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬೋಸೆ ರಂಗಸ್ವಾಮಿ ದೇವರ ಗುಡಿಕಟ್ಟಿನ ಯಜಮಾನರಾದ ಪೂಜಾರಿ ಮಲ್ಲಿಕಾರ್ಜುನ್, ಯಜಮಾನ ಬೋರಯ್ಯ, ಪೂಜಾರಿ ಮುದಿಯಪ್ಪ, ಎತ್ತಿನ ಬೋಸಯ್ಯ, ಕುರಿ ಕಿಲಾರಿ ಬೋರಯ್ಯ, ದಾಸಯ್ಯ ಹಾಗೂ ನಾಯಕನಹಟ್ಟಿ ಪಟ್ಟಣದ ಎಂವೈಟಿ ಸ್ವಾಮಿ, ಶಿವಣ್ಣ, ಚನ್ನಾಗನಹಳ್ಳಿ ಮಲ್ಲೇಶ್, ಗುಂತಕೋಲಮನಹಳ್ಳಿ ಸಿದ್ದಲಿಂಗಪ್ಪ, ಜೆಸಿಬಿ ತಿಪ್ಪೇಸ್ವಾಮಿ, ಶಂಕರ್ ಸ್ವಾಮಿ, ಮಂಜಣ್ಣ ಸೇರಿದಂತೆ ಬೋಸೆ ರಂಗಸ್ವಾಮಿ ದೇವರ ಗುಡಿಕಟ್ಟಿನ ಅಣ್ಣ ತಮ್ಮಂದಿರು, ಭಕ್ತಾದಿಗಳು, ಸಮಸ್ತ ಊರಿನ ಗ್ರಾಮಸ್ಥರು ಹಾಜರಿದ್ದರು.
ಇಟ್ಕೊಳ್ಳಿ ಸರ್. ಹಿಂಗ ಇದು ಬೋಸೆರಂಗಸ್ವಾಮಿ ಕಾರ್ತಿಕ ಜಾತ್ರಾ ಮಹೋತ್ಸವ, ಅದರ ಪ್ರಯುಕ್ತ ಈ ಒಂದು ಬೋಸೆದೇವರಹಟ್ಟಿ ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳಿಗೆ ಶುಭ ಕೋರ್ತೀವಿ. ಇವತ್ತು ಭಾರತದ ಸನಾತನ ಸಂಸ್ಕೃತಿ ಮತ್ತು ನಮ್ಮ ಹಿಂದೂ ಧರ್ಮದ ಪ್ರತೀಕ ಈ ಒಂದು ದೈವಿಕ ಆರಾಧನೆಗಳು, ಪೂಜೆಗಳು ಮತ್ತು ಈ ಕಟ್ಟುಪಾಡುಗಳು. ಹಾಗಾಗಿ ನಿರಂತರವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಬೋಸೆದೇವರಹಟ್ಟಿಯು ಸೇರಿದಂತೆ ಸುಮಾರು ಮೂವತ್ತರಿಂದ ಮೂವತ್ತೈದು ಹಳ್ಳಿನಲ್ಲಿ ಈ ಮ್ಯಾಸಮಂಡಲದ ದೈವಗಳನ್ನ ಪೂಜೆ ಮಾಡಿ ಅದ್ರ ಮುಖಾಂತರ ಈ ಭಾಗದ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಮತ್ತೆ ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಬರಲಿ, ಯಾವುದೇ ಆರೋಗ್ಯದಲ್ಲಿ ವ್ಯತ್ಯಯ ಆಗಬಾರ್ದು, ಜನಜೀವನ ಸುಸ್ಥಿರವಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಜಾತ್ರೆಗಳನ್ನೆಲ್ಲ ಆಚರಣೆ ಮಾಡ್ತಾರೆ. ಇವತ್ತು ನಮ್ಮ ಹಿಂದೂ ಸನಾತನ ಸಂಸ್ಕೃತಿನಲ್ಲಿ ಈ ಒಂದು ಜಾತ್ರೆಗೆ, ಈ ಒಂದು ಧಾರ್ಮಿಕ ಪರಂಪರೆಗೆ ಒಂದು ವಿಶೇಷವಾದ ಮಹತ್ವ ಇದೆ. ಹಾಗಾಗಿ ಈ ಭಾಗದ ಎಲ್ಲ ಜನರು ಕೂಡ ಈ ಒಂದು ಧಾರ್ಮಿಕ ಆಚರಣೆಗಳು ಮಾಡೋದ್ರಿಂದ ಈ ಒಂದು ಭಾಗದಲ್ಲಿ ಎಲ್ಲೂ ಕೂಡ ಏನು ಅಪರಾಧ ಪ್ರಕರಣಗಳು ಕಡಿಮೆ, ಸಾಮರಸ್ಯ ಮನೆ ಮಾಡಿದೆ, ನೆಮ್ಮದಿ ಇದೆ. ಹಾಗಾಗಿ ಈ ಒಂದು ಸಂಪ್ರದಾಯವನ್ನ ನಮ್ಮ ಈ ಹಿಂದೂ ಸನಾತನ ಸಂಸ್ಕೃತಿಯ ಉನ್ನತಿಗೆ ಈ ಸಂಪ್ರದಾಯಗಳು ನಿಜಕ್ಕೂ ಕೂಡ ಅವಿಸ್ಮರಣೀಯ. ಈ ಯುವಕರು ಕೂಡ ಈ ಒಂದು ಸಂಪ್ರದಾಯಗಳನ್ನ, ಹಿಂದೂ ಸನಾತನ ಸಂಸ್ಕೃತಿಯನ್ನ ಉತ್ತುಂಗಕ್ಕೆ ಕೊಂಡೊಯ್ಯಕ್ಕೆ ಎಲ್ಲರೂ ಕೂಡ ಸಂಕಲ್ಪ ಮಾಡಬೇಕು ಅಂತ ಹೇಳ್ತಿ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಶುಭ ಕೋರ್ತೀನಿ.